ಹಾಂ ರೀ.
ಸ್ನೇಹಿತರೆ ನಮಸ್ಕಾರ. ಇವತ್ತು ರವಿವಾರ. ನಾನು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಎತ್ತಿನ ಪೇಟೆಯೊಳಗದನು.
ಹಾಂ ರೀ.
ಇವತ್ತು ಈ ಪೇಟೆಯೊಳಗೆ ಸೇರಿರೋ ಎತ್ತುಗಳು, ಅವುಗಳ ದರ ಇತ್ಯಾದಿಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಂಗೆ ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅದರ ಜೊತೆ ಕಮೆಂಟ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಏನೇನು ಅದಾವು ಮತ್ತು ಎತ್ತುಗಳ ದರ ಹೆಂಗೈತಿ ಅನ್ನೋದನ್ನು ನೋಡೋಣ. ಅಣ್ಣ ಯಾವ್ರಿ?
ಹುಣ್ಸೆ ಪೇವ ರೀ.
PY Hunsal ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಪೇರಿಕಾಯಿ ಹುಣ್ಸಾಳ್ ರೀ.
ಹ್ಞೂ ರೀ.
ಅದು ಗೋಕಾಕ್ ತಾಲೂಕ್ರ ಮೂಡಲಗಿ ತಾಲೂಕ್ರ?
ಮೂಡ್ಲಿ ತಾಲೂಕು ರೀ.
ಮೂಡಲಗಿ ತಾಲೂಕು ರೀ.
ಹ್ಞೂ ರೀ.
ರೈತ್ರಣ್ಣ?
ಹ್ಞೂ ರೀ.
ಎಷ್ಟು ಜೋಡಿ ಎತ್ಕೊಳ್ತಾಯಿನ್ರಿ?
ಒಂದೇ ದೊಡ್ಡದಾವ ರೀ.
ಒಂದೇ ಜೋಡ್ರಿ.
ಹ್ಞೂ ರೀ.
ಹಾಂ, ಚಲೋ ಮೇಷರಿ, ದೊಡ್ಡ ಅದಾವ್ರಲ್ಲ?
ಹಾಂ, ದೊಡ್ಡದವ್ರಿ.
ಆಯ್ತಾವೇನು ರೀ?
ಏ ಆಯ್ದಲ್ಲ ರೀ, ತೆರೆಬಂಡಿ ಮಾಡ್ಯಾವ್ರಿ.
ಸಮಾಧಾನ ಅದಾವ್ರಿ?
ಹ್ಞೂ ರೀ.
ಶರ್ತಿಗೂ ಹಾಕ್ಯಾರಿ?
ಹಾಕಿದ್ರಿ ಅದನ್ನ.
ಯಾವ ಎತ್ತ ಹಾಕ್ಯಾರಿ?
ಇದನ್ನ ಹಾಕಿದ್ರಿ.
ಈಗ ನಾ ತೋರಿಸೋ ಎತ್ತ ಹಾಕ್ಯಾರಿ?
ಹಾಂ ಹಾಂ, ಇದನ್ನ ಹಾಕಿದ್ರಿ.
ತೆರ್ಬೆಂಡಿಗಿರ?
ಹ್ಞೂ ರೀ.
ಹಾಂ ಹಾಂ. ಆಮೇಲೆ ಇದ್ರಿ?
ಆ ಹೊಲದಾಗ ಇದಕ್ಕೆ ಹೊಡ್ಯಾಕ.
ಇಲ್ರಿ, ಹೊಲ ಮನ್ಯಾಗ ರೀ.
ಹಾಂ, ಅದನ್ನ ಹಾಕಿಲ್ಲ ರೀ.
ಇದು ಯಾವ ಕನಕ ಹಾಕ್ಯಾರ ಅನ್ನೋದನ್ನ?
ಇಲ್ಲಿ ಹೊಳೆ ನಾಗರಾಳಕ ಮುದೋಳಕ ಹಾಕಿದ್ರಿ.
ಹೌದ್ರಿ.
ಹ್ಞೂ ರೀ.
ಏನು ಗೆರೆ ಮಾಡೈತ್ರೋ ಎಲ್ಲಿ?
ಒಂದು 2 ನಂಬರ ಒಂದು 3 ನಂಬರ್ ಆಗೈತೆ ರೀ.
ಆಗೈತ್ರಿ.
ಹ್ಞೂ ರೀ.
ಹಾಂ ಹಾಂ. ಈಗ ಸದ್ಯ ಬ್ಯಾಗ್ ಹೆಂಗದವ್ರಿ? ಇಲ್ಲಿ ದಾಟ್ರಿ ಏನು ಆಯುದಿಲ್ಲಲ್ರಿ?
ಈ ಬ್ಯಾಗ ಏ ಇಲ್ಲ ಬರ್ರಿ, ಬಾಯ್ ಮಾಡಲ್ರಿ, ಬಾಯ್ ಮಾಡ್ಯಾವ್ರಿ ಅಡ್ಡು.
ಓ ಹೋ ಹೋ ಹೋ, ಬಾಯ್ ಮಾಡ್ಯಾವ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 1.60 ರೀ. 60 ರೀ.
1,60,000 ರೀ.
ಹ್ಞೂ ರೀ.
ಹಾಂ ಹಾಂ. ಎಷ್ಟು ತನ ವಿಚಾರ ಐತೆ ಅಣ್ಣ? ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೆ?
ಒಟ್ಟು 1.40 ಬಂದ್ರೆ ಕೊಡೋದೈತೆ ರೀ.
1,40,000 ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡೋದು.
ಹಾಂ ಹಾಂ. ತಮ್ಮ ಹೆಸರು ರೀ?
ಬಸ್ಸು ಡೊಂಬರ್ ರೀ, ಹೊಳೆ ಇವರು ಮಾಲಕರ ಹೊಳೆ ಹನುಮಂತ ಡೊಂಬರ್ ರೀ.
ಅವ್ರು ಎಲ್ಲಿ ಅದಾರ ರೀ?
ಅದಾರ ಇಲ್ಲೇ ಕೂತಾರ ರೀ.
ನಾಳೆ ಕೂತಾರೇನು ರೀ?
ಅಲ್ಲಿ ಕೂತಾ ನೋಡ್ರಿ.
ಹಾಂ ಹಾಂ. ಗಾಡಿ ಮೇಲೆ ಇದ್ದವ್ರಿ.
ಹಾಂ ಹಾಂ, ಗಾಡಿ ಮ್ಯಾಗ ಕೂತಾ ನೋಡ್ರಿ ಮಾರಿ.
ಬರೋಬ್ಬರ. ನಂಬರ್ ಅಷ್ಟು ಹೇಳಣ್ಣ.
966 300 7541 41.
ಹಾಂ ರೀ. ಹಾಂ ರೀ. 7541.
ಹ್ಞೂ ರೀ.
ಈ ಎತ್ತ ತೆರಬಂಡಿಗೆ ಹಾಕಿರಲ್ಲ ಅದನ್ನ?
ಹಾಂ, ಹಾಕಿದ್ರಿ.
ಹ್ಞೂ ಹ್ಞೂ. ಒಂದೆರಡು ಕಡೆ ಗೆರೆಯನ್ನು ಮಾಡೈತ್ರಿ.
ಹ್ಞೂ ರೀ.
ಹಾಂ ಹಾಂ. 1.60 ಹೇಳ್ತೀರಿ, 1.40 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಮತ್ತೆ ಯಾವ್ದವ್ರು ನಿಮ್ಮ?
ಇಲ್ಲ ರೀ, ಇವು ಎರಡು ರೀ.
ಎರಡು ರೀ.
ಹ್ಞೂ ರೀ.
ಹಾಂ, thanks ಅಣ್ಣ.
ಹುಣ್ಸೆ
ಮಾತಾಡ್ರಿ ಅವ್ರ ಜೊತೆ. ಇರಲಿ, ಅಲ್ಲೇ ಅವ್ರ ಜೋಡೆ ಮಾತಾಡ್ರಿ.
ಅಲ್ಲಿ ಯಾರು ಸಿಗೋ ಹೊಳೆ ಮಾಲಕ್.
ಯಾವ್ರಣ್ಣ?
ಇವು ಧರ್ಮಟ್ರಿ.
ಧರ್ಮಟ್ಟಿ ರೀ.
ಹಾಂ ರೀ.
ಹಲ್ಲ ಹಚ್ಚವ್ರೇನ?
ನಾ ಇಲ್ರಿ.
ಇಲ್ರಿ, ಒಂಚೂರು ಸೈಡ್ ರೀ.
ಇಲ್ರಿ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಕಿಮ್ಮತ್ತು ಇವಕ್ಕೆ ಒಂದು ಹೊತ್ತು ಹೇಳ್ತಾರೆ.
1,10,000 ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಕೊಡು 90 ಮಾತ್ರ ಕೊಡ್ತಾರಲ್ಲ.
90,000 ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
6363 68 55 02 2.
ಹಾಂ ರೀ. ಹಾಂ ರೀ. ಹಾಂ ರೀ. 02. ತಮ್ಮ ಹೆಸರು ರೀ?
ನಮ್ಮ ಅಜ್ಜನ ಹೆಸರು ಸಿದ್ಲಿಂಗಪ್ಪ ಕೊರಕ್ ಪೂಜಾರಿ.
ಹಾಂ ಹಾಂ, ಆಯ್ತು.
ಹಾಂ.
ಯಾವ್ರಿ ಸೌಕರ? ಹೌದ್ರಿ, ಮುಂಜಾನೆ ಮುಂಜಾನೆ ಲಕ್ಷ್ಮಿ ಬರತ್ತಾಳ್ರಿ.
ಬಿಲ್ಕುಂದಿರಿ.
ಏನು ಕೊಡಾಯ್ತಿರ?
ಹಾಂ ರೀ.
ಹಾಂ ಹಾಂ, ಬರ್ರಿ ಅಣ್ಣ. ನಮಸ್ಕಾರ ರೀ. ಹಾಂ ರೀ, ಹೆಂಗದವ್ರಿ ಅಣ್ಣ ಬ್ಯಾಗಿವ?
ನಾಲ್ಕಲ್ದಾವ ರೀ.
ನಾಲ್ಕಲ್ ರೀ.
ಹಾಂ ರೀ.
ಯಾವ್ರದಾನವ?
ಬಿಲ್ಕುಂದಿವು.
ಬಿಲ್ಕುಂದೇವ್ರಿ.
ಹಾಂ ರೀ.
ವ್ಯವಹಾರ ಆಗ್ಯಾವನ?
ಹಾಂ ರೀ.
ಎಷ್ಟಕ್ಕೆ ರೀ?
55ಕ್ಕೆ ರೀ, 1.55ಕ್ಕೆ. 55,000.
1,55,000 ರೀ. ಯಾವ್ರವ್ರು ತೊಗೊಂಡ್ರಣ್ಣ?
ಶಿವಾಪುರದವ್ರು.
ಶಾಪುರದವ್ರು ತೊಗೊಂಡ್ರು. ಬರೋಬ್ಬರ. ಅವ್ರು ಭಾಳ ಜನ ಬರ್ತಾರೆ ಕಾಂದೈತಣ್ಣ. ಹಾಂ ಹಾಂ ಅಣ್ಣ, ನಂಬರ್ ಅಷ್ಟು ಹೇಳಿ ನಿಮ್ದು.
63 60 24 01 05.
ಹಾಂ ಹಾಂ ರೀ. ಹಾಂ ರೀ. ಹಾಂ ಹಾಂ, ಬರ್ರಿ ಅಣ್ಣ. ಯಾವ್ರಿ ಅಣ್ಣ?
ನಾವು ಮರಳಿ ಶಾಪುರದವ್ರು.
ಮಡಿ ಶಾಪ್ ರೀ. ರೈತ್ರಣ್ಣ?
ಹ್ಞೂ ರೀ.
ಹಾಂ ಹಾಂ. ಈ ಊರುಗಳು ನಿಮ್ಮವನ ರೀ?
ನಮ್ಮವ್ರಿ.
ಹಲ್ಲ ಹಚ್ಚವ್ರಿ ಅಣ್ಣ ಇವ?
ಹಲ್ಲ ಅಜ್ಜಾವ್ರಿ.
ಕಿಮ್ಮತ್ತು ಏನು ಹೇಳ್ತೀರ?
ಇವಕ್ಕೆ 1.30 ಹೇಳ್ತೀವಿ ರೀ.
ಬನ್ನಿ. 1,30,000 ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಒಂದರ ಎಡವಲ್ಲ ರೀ.
ಎಷ್ಟು ಅಂದ್ರ?
ಒಂದರ ಎಡವಲ್ಲ.
ಒಂದ್ರ ಎಡಬಲ ಕೊಡ್ತಾರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
966 33 963 98.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಏನು ಕೊಳಗಟ್ಟೆ ರೀ ಇವನ್ನೆಲ್ಲ?
ಎಲ್ಲ ಹೊಡೆದಾಡಿದ್ವಿ ರೀ.
ಎಷ್ಟಲ್ಲಿ ಅದಾವೆ ರೀ?
ಎರಡೇ ಇದಾವೆ ರೀ.
ಎರಡೂ ರೀ.
ಹಾಂ ರೀ.
ಬರೋಬ್ಬರ. ಯಾವ್ರಣ್ಣ?
ಧರ್ಮಟ್ಟಿ ಅಣ್ಣ.
ಧರ್ಮಟ್ಟಿವ್ರಿ.
ಹಾಂ.
ಹಲ್ಲ ಹಚ್ಚವನ ಇವ?
ಅದಲ್ಲ ಇದನ್ನ ಇಲ್ಲ.
ಇದು ಹಲ್ಲ ಹಚ್ಚಿಲ್ಲ ರೀ ನಾ.
ಹಾಂ, ಇದನ್ನ ಇಲ್ಲ.
ಅದು ಹಲ್ಲ ಹಚ್ಚೈತ್ರಿ?
ಇನ್ನೂ ಇಲ್ಲ.
ಎರಡೂ ಹಲ್ಲ ಹಚ್ಚಿಲ್ಲ ರೀ.
ಏ ಅದಲ್ಲ ಅಲ್ಲ, ಅದಲ್ಲ ಹಚ್ಚೈತ್ರಿ ಅದು.
ಇದು ಹಚ್ಚೈತ್ರಿ.
ಹಾಂ.
ಎಷ್ಟಲ್ಲಿ ಐತ್ರಿ ಅದು?
ಎರಡಲ್ಲ ಐತ್ರಿ ಅದು.
ಎರಡಲ್ಲ ರೀ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಕಿಮ್ಮತ್ತು ಒಂದು ಐವತ್ತನ್ ರೀ.
ಎಷ್ಟು ರೀ?
1.5 ರೀ.
1,05,000. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನ್ನ 90 ಕೊಡೋ, 90 ಬಂದ್ರೆ ಕೊಡೋ ಸರ್ ರೀ.
ಕೊಟ್ಟದ್ರಿ ಅಣ್ಣ?
90 ರೀ.
90,000 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
74 11 43 6491.
ಹಾಂ ರೀ. ಹಾಂ ರೀ. ಹಾಂ ರೀ.
91.
6491. ತಮ್ಮ ಹೆಸರು ರೀ?
ಮರಿಯಪ್ಪ ಗೌಡ್ರು.
ಬರ್ರಿ. ಯಾವ್ರಿ?
ನಮ್ಮದು ವಡ್ರಾಳ ವಡ್ರಾಳ್ರಿ.
ವಡ್ರಾಳ. ಎಲ್ಲಿ ಬಂತ್ರಿ ಅದ?
ಚಿಕ್ಕೋಡಿದಂಡೆ.
ಚಿಕ್ಕೋಡಿತಲ್ಲಿ. ಏನು ತಂದ್ರು ಒಯ್ಯಾಕೆ ಬಂದರು?
ಒಯ್ಯಾಕೆ ಬಂದೇವ್ರಿ.
ಒಯ್ಯಾಕೆ ಬಂದ್ರಿ. ಯಾವ ಪಸಂದ್ ಬಿದ್ದು ರೀ?
ಒಂದು ಎರಡು ತೊಗೊಂಡೇವ್ರಿ.
ತೊಗೊಂಡಿರಿ. ಹಾಂ ಹಾಂ. ಅವನ್ನ ಎಲ್ಲಿ ನೀವು ಎಲ್ಲಿ ಮಾರ್ತೀರಿ? ಯಾವ ಪೇಟೆಗೆ?
ನಾವು ಸಂಕೇಶ್ವರ.
ಸಂಕೇಶ್ವರ ಒಳಗೆ ಮಾರ್ತೀರೇನು ರೀ? ಸಂಕೇಶ್ವರಕ್ಕೆ ಎಲ್ಲೆಲ್ಲಿ ದನ ಬರುತ್ತೆ ರೀ?
ಎಲ್ಲ ಕಡೆ ಬರ್ತೈತ್ರಿ.
ಅಲ್ರಿ, ಸಾಂಗೋಲ ದನನೂ ಬರ್ತೇನು ರೀ ಅಲ್ಲಿ?
ಸಾಂಗೋಲ ಬರ್ತೈತಿ ಖರೆ, ನಾವೇನು ಹೋಗಲ್ರಿ.
ಹಾಂ, ಬರ್ತೈತೆ ರೀ. ಬರೋಬ್ಬರ. ತಮ್ಮ ಹೆಸರು ರೀ?
ಹಾಂ,
ತಮ್ಮ ಹೆಸರು?
ಗಜಾನನ್ ರೀ.
ಗಜಾನಂದ. ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ಫೋನ್ ಇಲ್ರಿ ನಂದು.
ಕಿಸೆದಾಗ ಕಾಣ್ತೈತಿ ನೋಡ್ರಿ.
ಹೆಬ್ಬಟ್ಟು ಐತ್ರಿ.
ಹೌದ್ರಿ? ಹಾಂ ಹಾಂ.
ಸುಳ್ಳು ಮತ್ತೆ.
ಸೌಕರ ಯಾವ್ರಿ?
ಧರ್ಮಟ್ಟಿ ರೀ.
ಓರಿ?
ಧರ್ಮಟ್ಟಿ ಧರ್ಮಟ್ಟಿ.
ಧರ್ಮಟ್ಟಿ.
ಹಾಂ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ ಇವ?
ಈಗ ಒಂದು ವರ್ಷದ್ದು ರೀ.
ಎಷ್ಟು ತಿಂಗಳ ಕರ?
ವರ್ಷದ ರೀ.
ಒಂದು ವರ್ಷದ್ದು ರೀ.
ಹಾಂ ರೀ.
ಕೊಳಗಟ್ಟೆ ರೀ.
ಕೊಳಗಡ್ಡೆ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
62 ಹೇಳ್ತಾನೆ ರೀ.
62,000 ರೀ.
ಹಾಂ ಹಾಂ ರೀ.
ಜೋಡಿ ರೀ. ಎಷ್ಟು ಬಂದ್ರೆ ಕೊಡೋರಿ?
55 ರೀ.
ಎಷ್ಟು ರೀ?
55 ರೀ.
55.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ. 8971538730. ಹೋದ ವಾರ ಆಚೆ ಕಡೆ ವಾರ ಮಾಡಿದ್ದೂರಲ್ಲ, ಅವು ಇಲ್ಲೇ ಕೈ ಬಿಟ್ಟು ಏನು ಮನೆಗೆ ಹೋಗಿ ಕೈ ಬಿಟ್ಟವ್ರ?
ಹಾಂ ರೀ. ಇಲ್ಲೇ ಕೈ ಬಿಟ್ಟವ್ರಿ.
ಸಂತ್ಯಾಗ ಎಷ್ಟು ಕೊಟ್ರಿ ಅವನ?
ಹಾಂ, ಸಂಜೆ ಬಿಟ್ಟವ್ರಿ. 55 ಮಾಡಿದ್ರಿ.
55 ರೀ.
ಹಾಂ ರೀ.
ಬರೋಬ್ಬರ. ಸ್ವಲ್ಪ ಈ ಕಡೆ ಬರಲ್ಲ ಕಾಕ. ಯಾವ್ರಿ?
ಕಲ್ಲೋಡ್ರಿ.
ಕಲ್ಲೋಳಿ ರೀ. ಹ್ಞೂ ರೀ. ಹಲ್ಲು ಹಚ್ಚಾವ್ರಿ ಇವ?
ಹಲ್ಲು ಐತಾವ್ರಿ.
ಹಚ್ಚಾವ್ರಿ.
ಐತಾವ್ರಿ.
ನಿಮ್ಮ ಕಡೆದ ಎಷ್ಟಲ್ಲಿ ಐತ್ರಿ ಅದು ನೀವು ಹಿಡ್ದಿದ್ದ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ರೀ. ಆಮೇಲೆ ಇದ್ರ ಎರಡಲ್ಲಿ ರೀ.
ಅದು ಎರಡಲ್ಲಿ ಐತ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ರೀ 10 ಕಡಿಮೆ 1 ಲಕ್ಷ ರೀ.
ಹಾಂ ರೀ. 10 ಕಡಿಮೆ 1,90,000 ರೀ. ಎಷ್ಟು ಬಂದ್ರೆ ವಿಚಾರ ಐತೆ ಕಾಕ?
ಅವನು 80 ಬಂದ್ರೆ ಕೊಡೋದಿಲ್ಲ.
ಎಷ್ಟು ರೀ?
80 ರೀ.
80,000 ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
ಫೋನ್ ನಂಬರ್ ಹೇಳು.
ಹೇಳೋಣ. ಎಷ್ಟು ರೀ? 96 86 22 10 95. ಹ್ಞೂ, ಚಂದ ಅದಾವ್ರಿ.
ಹಲೋ.
ಇದಕ್ಕೆ ಇವ್ರು 90,000 ರೇಟ್ ಹೇಳ್ತಾರೆ. ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ ಅಂತಾರೆ. 80,000 ಬಂದ್ರೆ ವ್ಯಾಪಾರ ಮಾಡ್ಕೋತಂತಾರೆ ಸಾವ್ಕಾರ. ಚಂದ ಅದಾವು. ಹಂಗೆ ಮುಂದೆ. ನಮಸ್ಕಾರ. ಎಲ್ಲಿ ಕಟ್ರಿ ನೀವು? ಇವರೇ ಅಣ್ಣ ಪ್ಯಾಟಿಗೆ ಬಂದ್ರಿ?
ಹಾಂ ರೀ, ಪ್ಯಾಟಿಗೆ ಬಂದ್ರಿ.
ಯಾವ್ರಿ?
ಚಿಗಡೋಳ್ರಿ.
ಚಿಗಡೋಳಿ ರೀ.
ಹಾಂ ರೀ.
ಎಷ್ಟು ತಂದ್ರಿ ಕರುಗಳು?
ಒಂದು 4 ತಂದಿದ್ದು ರೀ, ಇದು ಒಂದೇ ಉಳ್ದೈತೆ ರೀ.
ಒಂದೇ ಉಳ್ದೈತ್ರಿ.
ಹಾಂ ರೀ, 3 ಮರ್ಯಾದ.
ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು 7 ತಿಂಗಳದೈತೆ ನೋಡ್ರಿ, 6-7 ತಿಂಗಳದೈತೆ ರೀ.
6-7 ತಿಂಗಳದ್ರಿ?
ಹಾಂ ರೀ.
ಏನು ಬಂಡಿ ಅಥವಾ ಸಣ್ಣ ಬಂಡಿ ಕೊಳಗಟ್ಟಿರು?
ಇನ್ನೂ ಏನು ಕೊಳಗಟ್ಟಿಲ್ಲ ರೀ, ಇನ್ನೂ ಸಣ್ಣ ಕರ ಐತ್ರಿ ಅದು.
ಹಾಂ ಹಾಂ.
ಇನ್ನೂ ಹಾಲು ಕುಡಿತೈತೆ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇದಕ್ಕೆ 30,000 ಹೇಳ್ತೀವಿ ರೀ.
ಮನಿದ್ರಿ ಅದು?
ಇದು ಮನಿದ ಅಲ್ರಿ, ತಂದದ್ದು ದನ ರೀ ಅದು.
ತಂದಿದ್ದನ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ?
ಇದನ್ನ ಒಟ್ಟು 22 23 ಮಾರು ಕೊಡ್ತೀವಿ ರೀ.
22,000 ಮುಂದೆ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ನಾನು 99 ರೀ.
ಹಾಂ ರೀ.
45 ರೀ.
ಹಾಂ ರೀ.
1318 ರೀ.
13 ಹಾಂ ರೀ.
18 ರೀ. 25 ರೀ.
25.
ಹಾಂ ಹೋರಿ.
ಮತ್ತು ರೀ ಶರ್ತ್ ತೆರಬಂಡಿ ಎಲ್ಲೆಲ್ಲಿ ಅದಾವೆ ರೀ ಈಗ ಸದ್ಯ?
ಎರ್ಬಂಡಿ ಸದ್ಯ ಮಾಲಿಂಗ್ಪುರ ಕೈ ಸರ.
ದೊಡ್ಡ ಕಣ ಐತೇನು ರೀ?
ಹಾಂ, 1 ತಾರೀಕು 2 ತಾರೀಕು ಅಲ್ಲಿ ಅದಾವೆ ರೀ.
ಹಾಂ ಹಾಂ ಹಾಂ.
ಅದು ಮುಗಿದ ನಂತರ ಗೋಕಾಕ್ ಅದಾವೆ ರೀ.
ಹಾಂ ರೀ.
ಇದಕ್ಕೆ ರೀ ಮೆಳವಂಕಿ ರೀ.
ಮೆಳವಂಕಿಗೆ ಅಲ್ಲಿ ಎಷ್ಟು ಐತ್ರಿ ಪ್ರೈಸ?
ಅಲ್ಲಿ ಪೈಲ HF ಐತ್ರಿ. ಹಿಂದಾಡಿ 9 ಬಹುಮಾನ ಅದಾವೆ ರೀ ಮೆಳವಂಕಿಗೆ ರೀ.
ಮೆಳವಂಕಿಗೆ ರೀ? ಮೆಳವಂಕಿಗೆ ಹೆಚ್ಚ ಬಿಟ್ಟಾರ ರೀ?
ಹಾಂ, ಇಟ್ಟಾರ ರೀ.
ಯಾವ್ದು ಮಾಳಜ್ಜನ ಜಾತ್ರೆ?
ಇಲ್ರಿ, ದ್ಯಾಮವ್ವ ಜಾತ್ರೆ ರೀ.
ಹಾಂ ರೀ.
ಹಾಂ, ಲಕ್ಷ್ಮೀ ದೇವ್ರ ಜಾತ್ರೆ ಐತ್ರಿ.
ದ್ಯಾಮವ್ವ ಜಾತ್ರೆ ಯಾವಾಗ ಬರ್ಬೋದು ರೀ ಅದ?
ಅದ 8ನೇ ತಾರೀಕು ಚಾಲು ಆಗೈತೆ ರೀ ಜಾತ್ರೆ.
8ನೇ ತಾರೀಕು ರೀ.
ಹಾಂ ರೀ.
ಬರೋಬ್ಬರ. ಹಾಂ ಹಾಂ. ಆಮೇಲೆ ಇಲ್ರಿ ಮಾಲಿಂಗ್ಪುರ್ಕ ಇಲ್ಲಿಯೂ HF ಇರ್ಬೇಕ್ರಲ್ಲ?
ಇಲ್ಲಿ ಬುಲೋಟ್ ಐತ್ರಿ ಪೈಲಾದ್ರಿ.
ಹಾಂ ರೀ.
4 ಸೈಕಲ್ ಮೋಟ್ರ್ ಅದಾವ ರೀ.
4 ಸೈಕಲ್ ಮೋಟ್ರ.
ಹಾಂ, 4 ಬೊಮ್ಮಂಗೆ 4 ಸೈಕಲ್ ಮೋಟ್ರ್ ಅದಾವ ರೀ.
ಹಾಂ ರೀ.
ಉಳ್ಕಾದ್ದು 17 18 ಬಹುಮಾನ ಅದಾವ ರೀ.
ಮತ್ತು ನೀವು ಯಾವ ಎತ್ತಿಗೆ ಸಾರಥಿ ಆಗವ್ರ ಅವತ್ತ?
ಅವತ್ತು ಯಾರ ಕರಿತಾರಲ್ಲ ಅವ್ರು ಹೊಡಿದ್ರಲ್ಲ.
ಏನು ನಲನಟ್ಟಿ ಹುಚ್ಚರು ಲವಾನು ಎಲ್ಲ ಕಡೆ ಹೋಗೋದೇನ್ರಿ?
ಎಲ್ಲ ರೀ. ಎಲ್ಲಾರು ಒಟ್ಟು ಯಾರು ಕರಿತಾರ ಅವ್ರು ಹೊಡಿತೀರಿ.
ಹಾಂ.
ಕರಿಲ್ದ ಅವ್ರು ಇಲ್ರಿ.
ಹಾಂ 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 ಬರೋಬ್ಬರಿ.
ಉಗುಡ ನೆನರಿ ನಮ್ದು.
ನಿಮ್ಗೆ ಯಾರು ಪ್ರೀತಿಯಿಂದ ಕರಿತಾರ
ಅವ್ರು ಒಟ್ಟು ಹೊಡಿದ್ರಿ, ಕರಿಲ್ದ ಅವ್ರು ಹೊಡಿಯಂಗಿಲ್ಲ ರೀ.
ಇಲ್ಲ ಇಲ್ಲ.
ಗ್ಯಾಪ್ ದೂರ ಕೂತ್ ನೋಡಿದ್ರಿ.
ಹಾಂ.
ಹಾಂ.
ಮತ್ತು ಅವತ್ತು ಮೈದಾನ ದಿನ ಹೋಗಿ ಮುಸುಕಾಕಿ ಬೀಳುದನ್ನ ರೀ.
ಹಾಂ ರೀ, ಅವತ್ತೇನು ಆದ್ರ ಹಾಕತ್ರಿ, ಆಗದ್ರ ಕೇಳ್ರಿ ಕೋಸ್ತೆ.
ಹಾಂ.
ಓಡ್ಯಾಡಿ ಓಡ್ಯಾಡಿ ದಣದ್ರಿ, ಗ್ಯಾಪ್ ಮಕ್ಕೋತ್ರಿ.
ಹಾಂ ರೀ.
ಏನೋ ದಣಿದ್ರಕ ಕೋಸ್ತೆ ಯಾರು ಹಾಕಾವ್ರಿ.
ಅವತ್ತೊಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಓಡ್ತೀರ ನನ್ನ ನೀವು?
ಏನು ರೀ ಸರ್ತಿಗೆ 1800 ಕೊಟ್ಟು ಓಡ್ಬೇಕ್ರಲ್ಲ.
ಒಂದು ಜೋಡಿಗೆ ರೀ?
ಒಂದು ಜೋಡಿಗೆ ರೀ.
ಒಂದು 4-5 ಜೋಡಿ ಹೊಡಿತೀರಿ?
ಹಾಂ, 4-5 ಜೋಡಿ ಹೊಡಿತೀವಿ ರೀ.
ಬರೋಬ್ಬರಿ. ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ.
99 ರೀ.
ಹಾಂ ರೀ.
45 ರೀ.
ಹಾಂ ರೀ.
13 ರೀ.
ಹಾಂ ರೀ.
1825 ರೀ.
ಹಾಂ, ನೀವು ಹೊಡೆದು ಎತ್ಕೊಳ್ರಿ. ಅಗದಿ ದೊಡ್ಡ ಕಣದಾಗ ಯಾವ ಎತ್ಕೊಳ್ ನಂಬರ್ ಆಗ್ಯಾವ್ರಿ ನಿಮ್ಗೆ?
ರಗಡ್ ಹೊಡೆದು ರೀ, ಯಾವ್ಯಾವ ಆಗ್ಯಾವ ಎಲ್ಲ ಭಾಳ ಆಗ್ಯಾವ್ರಿ ಕಣ.
ಭಾಳ ಆಗ್ಯಾವ ಅಂದ್ರಿ?
ಹಾಂ ರೀ. ನಮಗೆ ನೆನಪು ಇರಂಗಿಲ್ಲ ರೀ.
ಓ ರೀ.
ನಮಗೆ ನೆನಪು ಇಲ್ಲ ಇರಂಗಿಲ್ಲ ರೀ.
ಹಾಂ.
ಹಾಕಾವ್ ಚೋಳ ಹೋಗಿ.
ದಿನ ಇದ್ದಿದ್ದು ಅಂದ್ರಿ?
ಹಾಂ, ದಿನ ಇದ್ದಿದ್ದು ಅಂದ್ರೆ ಕಣದಾಗ.
ಹಾಂ ಹಾಂ, ಬರೋಬ್ಬರ. ಭೇಟಿ ಆಗೋಣ್ರಿ.
ಆಯ್ತು ಸರ್.
ಅಣ್ಣ, ಯಾವ್ದು ಎತ್ತುಗಳ? ಮುಸ್ಗುಪ್ಪಿವ್ರಿ. ಬಾಯಿ ಹೆಂಗದವಣ್ಣ? ಆರಲ್ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ? 1,60,000 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ? ಎಷ್ಟು ರೀ ಅಣ್ಣ? 1,30,000 ರೀ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. 8073566 212. ಮಾಲಕರ ಹೆಸರೇನು ರೀ? ಓಕೆ, thanks ಅಣ್ಣ.
ಬಾಯ್ಲಮ್ಯಾ.
ಯಾವ್ರಣ್ಣ?
ನಮ್ಮದು ಒಡ್ರೆಟ್ ರೀ.
ಒಡೆರಟ್ಟಿ ರೀ.
ಹಾಂ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ರೀ ಗೋಪಾಲ ಪೂಜಾರಿ ರೀ.
ಹಾಂ, ಚೋಟೆ ನಿಮ್ಮವ್ರಿ?
ಹಾಂ, ನಮ್ಮ ಓನರ್ ರೀ.
ಚೋಟೆ, ಏನೋ ನಿನ್ನ ಹೆಸರು?
ಅಮೋಘ ರೀ.
ಅಮೋಘ?
ಹಾಂ.
ಅಮೋಘ ಸಿದ್ಧ?
ಹಾಂ, ಅಮೋಘ ಸಿದ್ಧ ಒಡೆಯರ್ ರೀ.
ಹಾಂ ಹಾಂ.
ಹಾಂ.
ಇವು ಹಲ್ಲ ಹಚ್ಚವನ?
ಹೋ ರೀ, ಹಲ್ಲು ಹಚ್ಚಿಲ್ಲ ರೀ.
ಹಾಂ ರೀ.
ಈಗ ಮಾರಿದಾವ್ರಿ ಹುಕ್ಕೇರಿಗೆ ರೀ.
ಹುಕ್ಕೇರಿ ಅವ್ರು ತೊಗೊಂಡಾರ?
ಹಾಂ, ತೊಗೊಂಡಾರ.
ಎಷ್ಟು ತಿಂಗಳು ಕರ ಅದಾವ್ರಿ ಇವ?
ಇವ ಈಗ ವರ್ಷದ್ದು ಅದಾವ್ರಿ.
ಒಂದು ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ 70,000 ಹೇಳಿದ್ರಿ ರೀ.
ಹಾಂ ರೀ.
ಇವ ಎಡ್ಕಮ್ 60ಕ್ಕೆ ಮಾರ್ಯಾವ್ರಿ.
58,000ಕ್ಕೆ ಮಾರ್ಯಾವ.
ಹಾಂ, 58,000.
ತಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
ನಮ್ಮ ನಂಬರ್ ರೀ 8050 14 86 01 ರೀ.
ಹಾಂ ರೀ. ಹಾಂ ರೀ. ಹ್ಞೂ. ಹಾಂ ರೀ. 01.
ಹಾಂ ರೀ.
ಏ ಅಮೋಘ ಸಿದ್ಧ, ಇನ್ನೇನು ಹೊಳಿ ತೊಗೊಳವ ಇಲ್ಲ?
ಏ ತಗೋತೀರಿ.
ಯಾವ ನೋಡ್ಯಾರಿ ಪಸಂದ್ ಬಂದವ?
ಹಾಂ, ನೋಡತ್ತೀರಿ ಮ್ಯಾಗ.
ಏ ನೋಡಲ್ಲಿ ಆ ಸೈಡು. ಯಾವ್ರೇನ? ಒಡೆರಟ್ಟಿವ್ರಿ. ಹಾಂ ಹಾಂ.
ಹಲ್ಲಾಗ ಹೆಂಗದವ್ರಿ ನಾವು?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರೇನ? ಹಾಂ ಹಾಂ, ಎರಡೂ ರೀ.
ಹಾಂ.
ಕಿಮ್ಮತ್ತೇನು ಹೇಳಿರಿ?
1.20.
1,20,000 ರೀ.
ಹಾಂ.
ಹಾಂ ಹಾಂ, ಸಮಾಧಾನ ಅದಾವ್ರಿ?
ಹಾಂ ರೀ.
ನೀವು ಈ ಕಡೆ ಬರಲಿ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ ಅಣ್ಣ? 1,05,000 ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
97 ರೀ.
ಹಾಂ ರೀ.
31 ರೀ.
ಹಾಂ ರೀ.
71 ರೀ.
ಹಾಂ ರೀ.
56.
ಹಾಂ ರೀ.
48.
4 8.
8.
ಓಕೆ, thanks ಅಣ್ಣ.